ನೋಡಿದ್ಯಾ? ಸೀಲ್ ಮಾಡೋದಂಗೆ.
ಇಲ್ಲ, ಕಾಣಿಸ್ತೀನಿ ಇದೇ ಇಲ್ಲ ಅದು. ದಾರ ಮೇಲೆ ಹಾಕಿ ಸರ್.
ಹ್ಞೂ, ಕಾಣ್ತಿದೆ ಸರ್.
ಹ್ಞೂ.
ಟೈಮ್ ನೋಡಂಗೆ.
ಹೇಳಿ ಟೈಮು.
Time time.
ಎಲ್ಲಿದ್ದೀರಾ?
7-4.
ಹಾಂ, 6-4.
6-4.
ಹ್ಞೂ. ಹಾಂ ಸರ್.
ಸಾಕಾ?
ಮಾಡು. ಅಲೀಮ್ ಫೈರೋಜ್ ಮೈಸೂರು. ಇವ್ರ ಅಕ್ಕಿ ಮನೆ ಮೇಲೆ ಬಂದು ಆರ್ತಿರೋ ವಿಡಿಯೋ. ಲಯನ್ಸ್ ಲಾಫ್ಟ್ ಅಲಿಮನ್ ಫೈರೋಜ್ ಮೈಸೂರು. ಇವ್ರ ಅಕ್ಕಿ 1 ಅವರ್ ಪಾಸಾಗಿ ಆಡ್ತಿರೋ ವಿಡಿಯೋ.
ಗೊತ್ತಿಲ್ಲಪ್ಪ.
ನೋಡ್ತೀನಿ.
ಲಯನ್ಸ್ ಲಾಫ್ಟ್ ಅಲಿಂ ಅಂಡ್ ಫೈರೋಜ್, ಅಜೀಜ್ ಸೆಟ್ ನಗರ್, ಮೈಸೂರು. ಇವ್ರ ಅಕ್ಕಿ 2 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇದೆ.
ये एरिया की ग्रुप नहीं आता।
ಲಯನ್ಸ್ ಲಾಫ್ಟ್ ಅಲಿಂ ಅಂಡ್ ಫೈರೋಜ್, ಅಜೀಜ್ ಸೆಟ್ ನಗರ್, ಮೈಸೂರು. ಇವ್ರ ಅಕ್ಕಿ 3 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇದೆ. ಅರೆ ಜಿರ್ವಾ ಅರೆ ಶರ್. ಲಯನ್ಸ್ ಲಾಫ್ಟ್ ಅಲಿಂ ಅಂಡ್ ಫೈರೋಜ್, ಅಜೀಜ್ ಸೆಟ್ ನಗರ್, ಮೈಸೂರು. ಇವ್ರ ಅಕ್ಕಿ 5 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇದೆ. ಅಕ್ಕಿ ತುಂಬ ಚೆನ್ನಾಗಿ ಆಡ್ತಾ ಇದೆ. ಯಾರಾದ್ರು ಬಂದು ನೋಡೋದಿದ್ರೆ ನೋಡ್ಬೋದು.
ಲಯನ್ಸ್ ಲಾಫ್ಟ್ ಅಲಿಂ ಅಂಡ್ ಫೈರೋಜ್, ಅಜೀಜ್ ಸೆಟ್ ನಗರ್, ಮೈಸೂರು. ಇವ್ರ ಅಕ್ಕಿ 6 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇದೆ. ಲಯನ್ಸ್ ಲಾಫ್ಟ್ ಅಲಿಂ ಅಂಡ್ ಫೈರೋಜ್, ಅಜೀಜ್ ಸೆಟ್ ನಗರ್, ಮೈಸೂರು. ಅವ್ರ ಅಕ್ಕಿ ಆಡ್ತಾ ಇರೋದು ವಿಡಿಯೋ ಇದು. 7 ಗಂಟೆ ಪಾಸ್ ಮಾಡಿ ಅಕ್ಕಿ ಆಡ್ತಾ ಇದೆ.
के बिल्डिंग के पास जैसा आता है।
ಅರೆ.
ಈ ಕಡೆ, ಈ ಕಡೆ ಬನ್ನಿ.
ಫಿನಿಶಿಂಗ್.
ನಮಸ್ತೆ ಎಲ್ಲರಿಗೂ. ನಾನು ಇವತ್ತು ಮಕ್ಷಿ ಅಕ್ಕಿ ಬಿಟ್ಟಿದೆ. 7 ಗಂಟೆ 58 ನಿಮಿಷ ಆಡ್ತು. ನಮ್ಮ ರಫಿ ಒಂದು ಮಾತು ಕೇಳಬೇಕು, ಬೆಳಗ್ಗಿಂದ ಹೆಂಗೆ ಆಡ್ತೀವಿ?
ನಮಸ್ತೆ ಸ್ನೇಹಿತರೆ, ಬೆಳಗ್ಗೆ 6 ಗಂಟೆ 5 ನಿಮಿಷಕ್ಕೆ ಅಕ್ಕಿ ಬಿಟ್ಟಿದ್ದು. ಬಿಟ್ಟಾಗ ಬಾಜಿ ಮಾಡಿದ್ದು. ಇನ್ನು 6 ಗಂಟೆನೂ ಒಂದು ಬಾಜಿನೂ ಮಾಡಲಿಲ್ಲ. ಚೆನ್ನಾಗಿ ಆಡ್ತು. ಕುತ್ಕೋಬೇಕಾದ್ರೆ ಬಾಜಿ ಮಾಡುತ್ತೆ ನೋಡ್ಕೊಳ್ಳಿ ಅಂತ ಹೇಳಿದ್ರು. ಅಲ್ಲಿ ಗಂಟನೂ ಬಾಜಿಗೋಸ್ಕರನೇ ಕುತ್ತಿ ಕಾಯ್ಕೊಂಡು ಬಾಜಿ ನೋಡ್ದು. ಒಳ್ಳೆ ಬಾಜಿ ಮಡ್ಗೈತೆ ಅಕ್ಕಿ. ಸಕ್ಕದಾಗಿ ಆಡ್ತು ಅಕ್ಕಿ, ಒಂದು ಚೂರು ತೊಂದರೆ ಇಲ್ಲದಂತೆ ಬೆಳಗ್ಗೆಯಿಂದ ಬಿಸಿಲಲ್ಲಿ ತುಂಬ ಚೆನ್ನಾಗಿ ಆಡಿದೆ. ಅದರಿಂದ.